ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಯ ಆರೋಗ್ಯ ಸಲಹೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಪಮ. ಇವತ್ತಿನ ನಮ್ಮ ಆರೋಗ್ಯ ಸಲಹೆ ಕಾರ್ಯಕ್ರಮದಲ್ಲಿ ನಾವು ಎಲ್ಲರಿಗೂ ಹತ್ತಿರದ ಆದರೆ ಅದರ ಮಹತ್ವವನ್ನು ಅಷ್ಟು ಅರಿಯದ ಒಂದು ನೈಸರ್ಗಿಕ ಔಷಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದೇ ಪಪಾಯ ಎಲೆಗಳು. ಪಪಾಯ ಹಣ್ಣಿನ ರುಚಿ ಎಲ್ಲರಿಗೂ ಇಷ್ಟವಾಗದಿದ್ದರೂ ಅದು ಆರೋಗ್ಯ ಕಾಪಾಡಲು ಅತ್ಯುತ್ತಮ ಹಣ್ಣೆಂದು ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಆದರೆ ಪಪಾಯ ಹಣ್ಣು ಮಾತ್ರವಲ್ಲ, ಅದರ ಎಲೆಗಳು ಕೂಡ ಮಾನವನ ದೇಹ, ಚರ್ಮ ಮತ್ತು ಕೂದಲಿಗೆ ಅದ್ಭುತ ಪ್ರಯೋಜನ ನೀಡುತ್ತವೆ. ಹಿಂದಿನ ಕಾಲದಲ್ಲಿ ಜನರು ಆರೋಗ್ಯ ಸಮಸ್ಯೆಗಳಿಗೆ ನೈಸರ್ಗಿಕ ಚಿಕಿತ್ಸೆಗಳನ್ನು ಅನುಸರಿಸುತ್ತಿದ್ದರು. ಬೇವು, ತುಳಸಿ, ಅಲೋವೆರಾ, ಪುದೀನಾದಂತೆ ಪಪಾಯ ಎಲೆಗಳಲ್ಲಿಯೂ ಔಷಧೀಯ ಗುಣಗಳು ಅಡಕವಾಗಿವೆ ಎಂಬುದನ್ನು ಅನೇಕರು ತಿಳಿದಿರುವುದಿಲ್ಲ. ಪಪಾಯ ಎಲೆಯ ರಸ ಕಹಿಯಾಗಿರುತ್ತದೆ. ಆದ್ದರಿಂದ ನೀವು ಅದನ್ನು ಹಣ್ಣಿನ ರಸಕ್ಕೆ ಸೇರಿಸಿ ಸೇವಿಸಬಹುದು. ಈ ರಸವನ್ನು ತಯಾರಿಸಲು 2 ಅಥವಾ 3 ತಾಜಾ ಎಲೆಗಳನ್ನು ಚೆನ್ನಾಗಿ ತೊಳೆದು ನೀರು ಸೇರಿಸದೆ ನುಣ್ಣಗೆ ರಸ ತೆಗೆದುಕೊಳ್ಳಬೇಕು. ಊಟದ ನಂತರ 1 ಚಮಚ ಪಪಾಯ ಎಲೆಯ ರಸ ಸೇವಿಸಿದರೆ ಅನೇಕ ರೀತಿಯ ಆರೋಗ್ಯ ಲಾಭಗಳನ್ನು ಪಡೆಯಬಹುದು. ಈ ಎಲೆಗಳಲ್ಲಿ vitamin A, vitamin C, vitamin E ಅಧಿಕವಾಗಿದ್ದು ಜೀರ್ಣಕ್ರಿಯೆಗೆ ಸಹಾಯ ಮಾಡಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜೊತೆಗೆ ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ರಕ್ತ ಶುದ್ಧೀಕರಣಕ್ಕೂ ಸಹಕಾರಿಯಾಗುತ್ತದೆ. ಪಪಾಯ ಎಲೆಯ ರಸವು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಮತೋಲನಗೊಳಿಸುವುದರಿಂದ ಮಧುಮೇಹಿಗಳಿಗೆ ಸಹ ಇದು ಉಪಯುಕ್ತವಾಗಿದೆ. ಇದಲ್ಲದೆ ಪಪಾಯ ಎಲೆಗಳಲ್ಲಿ ಇರುವ ಪೊಪೈನ್ ಮತ್ತು ಕ್ಯಾರೋಟಿನ್ ಎಂಬ ಪೋಷಕಾಂಶಗಳು ಡೆಂಗ್ಯೂ ಮತ್ತು ಮಲೇರಿಯಾ ರೋಗಗಳ ವಿರುದ್ಧ ಪರಿಣಾಮಕಾರಿ ಔಷಧಿಯಂತೆ ಕೆಲಸ ಮಾಡುತ್ತವೆ. ಡೆಂಗ್ಯೂ ಜ್ವರದಿಂದ ಬಳಲುವವರು ದಿನಕ್ಕೆ 1 ಅಥವಾ 2 ಚಮಚ ಪಪಾಯ ಎಲೆಯ ರಸ ಸೇವಿಸಿದರೆ ದೇಹದಲ್ಲಿನ ಪ್ಲೇಟ್ಲೆಟ್ ಸಂಖ್ಯೆ ಹೆಚ್ಚಿಸಿ ಶೀಘ್ರ ಗುಣಮುಖರಾಗಬಹುದು. ಪಪಾಯ ಎಲೆಯ ರಸವು ಚರ್ಮದ ಆರೈಕೆಯಲ್ಲಿಯೂ ಅದ್ಭುತ ಪ್ರಯೋಜನ ನೀಡುತ್ತದೆ. ವಾರಕ್ಕೆ 2 ಅಥವಾ 3 ದಿನ ಈ ರಸವನ್ನು ಮುಖಕ್ಕೆ ಲೇಪಿಸಿದರೆ ಮೊಡವೆಗಳು ಕಡಿಮೆಯಾಗುತ್ತವೆ ಹಾಗೂ ಮುಖದಲ್ಲಿ ಉಂಟಾಗುವ ಹೆಚ್ಚುವರಿ ಎಣ್ಣೆಯನ್ನು ಕಡಿಮೆ ಮಾಡುತ್ತದೆ. ಕೇವಲ ಚರ್ಮಕ್ಕಷ್ಟೇ ಅಲ್ಲ, ಪಪಾಯ ಎಲೆಗಳು ಕೂದಲಿಗೂ ಪ್ರಯೋಜನಕಾರಿ. 5ರಿಂದ 8 ಎಲೆಗಳನ್ನು ಪೇಸ್ಟ್ ಮಾಡಿಟ್ಟು ತಲೆಯ ನೆತ್ತಿಗೆ ಹಚ್ಚಿದರೆ ತಲೆಯ ಎಣ್ಣೆ ಮತ್ತು ಕೊಳೆ ತೆಗೆದುಹಾಕಿ ಡ್ಯಾಂಡ್ರಫ್ ಮತ್ತು ಕೂದಲು ಉದುರುವಿಕೆಯನ್ನು ತಡೆಯಲು ಸಹಾಯ ಮಾಡುತ್ತದೆ.
ಹೀಗಾಗಿ ವೀಕ್ಷಕರೇ, ನಾವೆಲ್ಲ ಪ್ರಕೃತಿಯಲ್ಲೇ ಅಡಗಿರುವ ಔಷಧಿಗಳನ್ನು ಉಪಯೋಗಿಸಿ ಆರೋಗ್ಯಕರ ಜೀವನವನ್ನು ನಡೆಸೋಣ. ಪಪಾಯ ಎಲೆಗಳು ನಿಮ್ಮ ದೇಹ, ಚರ್ಮ ಮತ್ತು ಕೂದಲ ಆರೈಕೆಗೆ ಸಂಪೂರ್ಣ ನೈಸರ್ಗಿಕ ಪರಿಹಾರವಾಗಿದೆ. ಇದು ಇವತ್ತಿನ ಆರೋಗ್ಯ ಸಲಹೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಭೇಟಿಯಾಗೋಣ. ಇದೇ ಥರ ಹೆಚ್ಚಿನ ಆರೋಗ್ಯ ಸಲಹೆ ವಿಡಿಯೋಗಳಿಗಾಗಿ ಸವಾಲ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ.
Saval TV ಸದಾ ನಿಮ್ಮೊಂದಿಗೆ.